ಸ್ನೇಹಿತರೆ, ಈ ನೇತ್ರಾವತಿ ತಪ್ಪಲಿನ ಕೇಸ್ನಲ್ಲಿ ಏನೇನು ಬೆಳವಣಿಗೆ ಆಗಿದೆ? ಹೌದು, ಹದಿಮೂರನೇ ಪಾಯಿಂಟ್ ತೆಗಿತಾ ಇದ್ದಾರೆ. ಇದೀಗ ಈ ಹದಿನಾಲ್ಕನೇ ಪಾಯಿಂಟ್ ಕೂಡ ತೆಗಿತಾ ಇದ್ದಾರೆ. ಈ ಸ್ಥಳದಲ್ಲಿ ಅಸ್ಥಿ ಪಂಜರಗಳು ಸಿಕ್ವಾ? ಇವತ್ತಿನ ದಿನ ಏನಾಯಿತು, ನಿನ್ನೆ ಏನಾಯಿತು, ಕಳೆದ ಹದಿನಾಲ್ಕು ದಿನಗಳಿಂದ ಏನೇನು ಕಾರ್ಯಾಚರಣೆ ಆಗಿದೆ? ಸೊ ಈಗ ಜಿ ಪಿ ಆರ್ ಕೂಡ ತರಿಸಲಾಗಿತ್ತು. ಆ ಜಿ ಪಿ ಆರ್ನಲ್ಲಿ ಸ್ಕ್ಯಾನಿಂಗ್ನಲ್ಲಿ ಏನಾದರೂ ರಿಪೋರ್ಟ್ ಬಂದಿದೆಯಾ? ಸ್ಕ್ಯಾನಿಂಗ್ ವೇಳೆ ಕೂಡ ಜೆ ಸಿ ಬಿ ಇಂದ ನೆಲವನ್ನು ಅಗಿಯಲಾಗಿತ್ತು. ಆ ನೆಲದಲ್ಲಿ ಏನಾದರೂ ಅಸ್ಥಿ ಪಂಜರಗಳು ಸಿಕ್ಕಿದ್ವಾ? ಈ ಎಲ್ಲ ಟೋಟಲ್ ಆಗಿ ಈ ನೇತ್ರಾವತಿ ತಪ್ಪಲಿನ ಕೇಸ್ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ಏನೇನು ಆಗಿದೆ ವಿಷಯಗಳ ಬಗ್ಗೆ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಒಂದಿಷ್ಟು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಸ್ನೇಹಿತರೆ, ನಾವು ಜಿ ಪಿ ಆರ್ನ ಬಗ್ಗೆ ಹೆಚ್ಚಾಗಿ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾಕಂದ್ರೆ ಈ ಹಿಂದಿನ ವಿಷಯಗಳು ನೀವು ಅಲ್ಲೋ ಇಲ್ಲೋ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀರಿ. ಸೊ ನಾವು ಈ ಒಂದು ಕೇಸ್ನ ಬಗ್ಗೆ ಹೆಚ್ಚಿನ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿಲ್ಲ. ಯಾಕಂದ್ರೆ ಈ ಕೇಸ್ನಲ್ಲಿ ಏನೇನು ಬದಲಾವಣೆಗಳಾಗ್ತಾ ಇದೆ, ದಿನ ದಿನಕ್ಕೆ ಬೆಳವಣಿಗೆ ಆಗ್ತಾ ಇದೆ, ಅದೆಲ್ಲವೂ ಕೂಡ ಆಗಲಿ. ಯಾಕಂದ್ರೆ ಅದ ಅದಕ್ಕೆ ನಿರ್ದಿಷ್ಟವಾದಂತಹ ಒಂದು ಮಾಹಿತಿ ಸಿಕ್ಕಿಲ್ಲ. ಯಾಕಂದ್ರೆ ಊಹಾಪೋಹಗಳು ಮಾತ್ರ ನ್ಯೂಸ್ಗಳಲ್ಲಿ ಬರ್ತಾ ಇದೆ ಹೊರತು ಇಲ್ಲಿ ಆ ಒಂದು ತನಿಖಾ ಅಧಿಕಾರಿಗಳು ಅಂದ್ರೆ ಎಸ್ ಐ ಟಿ ಟೀಮ್ನಿಂದ ಯಾವುದೇ ರೀತಿಯಾದಂತಹ ವರದಿ ಬಂದಿಲ್ಲ. ಹಾಗಾಗಿ ನಾವು ನಿಮಗೆ ಯಾವುದೇ ವಿಡಿಯೋದಲ್ಲಿ ಮಾಹಿತಿಯನ್ನು ಈಗ ಇದೀಗ ತಿಳಿಸಿಲ್ಲ. ಸೊ ಈಗ ಈ ಜಿ ಪಿ ಆರ್ನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ಅನಾಮಿಕ ವ್ಯಕ್ತಿ ಹೇಳ್ತಾ ಇದ್ದ, ಹದಿಮೂರನೇ ಪಾಯಿಂಟ್ನಲ್ಲಿ ನಾವು ಹೆಚ್ಚಿನ ಹೆಣಗಳನ್ನು ಹೂತು ಹಾಕಿದ್ದೀನಿ. ಸೊ ಈ ಹಿಂದೆನೂ ಕೂಡ ಸಾಕಷ್ಟು ವಿಷಯಗಳು ನಿಮಗೆ ಮಾಹಿತಿಗಳು ತಿಳಿದಿರಬಹುದು. ಹದಿಮೂರನೇ ಪಾಯಿಂಟನ್ನ ಬಳಿ ಹೆಚ್ಚಿನ ಸೆಕ್ಯೂರಿಟಿಯನ್ನ ವಹಿಸಲಾಗಿತ್ತು, ಹೆಚ್ಚಿನ ಸಿಬ್ಬಂದಿಗಳನ್ನ ಅಲ್ಲಿ ನಿಲ್ಲಿಸಲಾಗಿತ್ತು, ಸೆಕ್ಯೂರಿಟಿ ಗಾರ್ಡ್ಗಳನ್ನ ಅಲ್ಲಿ ನೇಮಕ ಮಾಡಲಾಗಿತ್ತು ಅಂತ. ಹೌದು, ಯಾಕಂದ್ರೆ ಈ ಅನಾಮಿಕ ವ್ಯಕ್ತಿ ಹೇಳ್ತಾ ಇದ್ದ, ಈ ಹದಿಮೂರನೇ ಪಾಯಿಂಟ್ನಲ್ಲಿ ಹೆಚ್ಚಿನ ಶವಗಳನ್ನ ನಾನು ಒಂದೇ ಹುಂಡಿ ಗುಂಡಿಯಲ್ಲಿ ಹೂತು ಹಾಕಿದ್ದೀನಿ. ಹೌದು, ಒಂದೇ ಗುಂಡಿಯಲ್ಲಿ ಹೂತು ಹಾಕಿದ್ದೀನಿ. ಆ ಹೆಣ ಒಂದು ಅಂಗ ಸಿಕ್ಕಿದ್ರು ಸಹಿತ ನಾವು ಅಗಿತಾ ಹೋದ್ರೆ ಸುಮಾರು ಐದಾರು ಶವಗಳು ಸಿಕ್ಕರು ಸಿಗ್ಬೋದು, ಅದಕ್ಕಿಂತ ಹೆಚ್ಚಿನ ಶವಗಳು ಕೂಡ ಸಿಗಬಹುದು ಅಂತ ಒಂದು ಮಾಹಿತಿಯನ್ನ ಈ ಅನಾಮಿಕ ವ್ಯಕ್ತಿ ಹೇಳಿದ್ದ. ಸೊ ಹಾಗಾಗಿ ಜಿ ಪಿ ಆರ್ಗೂ ಕೂಡ ಒತ್ತಾಯ ಮಾಡಲಾಗಿತ್ತು. ಸೊ ಅದನ್ನ ತರಿಸಿ ಗೊತ್ತಾಗತ್ತೆ. ಯಾಕಂದ್ರೆ ಅಲ್ಲಿ ಆರು ವರ್ಷಗಳ ಹಿಂದೆ ಪ್ರವಾಹ ಬಂದಿರುವಂತಹ ಕಾರಣಕ್ಕಾಗಿ ಆ ಮಣ್ಣು ಹೆಚ್ಚಾಗಿ ಕೆಳಗಡೆ ಬಂದಿತ್ತು. ಸೊ ಆದ ಕಾರಣಕ್ಕಾಗಿ ಅಲ್ಲಿ ಶವಗಳು ಸಿಗುವಂತಹ ಸಾಧ್ಯತೆ ಅತಿ ಕಡಿಮೆ, ತೀರಾ ಕಡಿಮೆ ಅಂತ ಅಲ್ಲಿರುವಂತಹ ಸಾರ್ವಜನಿಕರು ಹೇಳ್ತಾ ಇದ್ರು. ಸೊ ಆದ ಕಾರಣಕ್ಕಾಗಿ ಜಿ ಪಿ ಆರ್ ಅನ್ನ ತರಿಸಬೇಕಂತ ಮನವಿ ಕೂಡ ಮಾಡಿದ್ದು. ಹಾಗಾಗಿ ಜಿ ಪಿ ಆರ್ ಕೂಡ ತರಿಸಲಾಗಿತ್ತು. ಈ ಜಿ ಪಿ ಆರ್ ಅನ್ನ ನೆಲದಿಂದ ಮೇಲ್ಗಡೆಯಿಂದ ಒಂದು ಚೆಕ್ ಮಾಡಿದ್ರೆ ಅಷ್ಟೊಂದು ಮಾಹಿತಿ ಸಿಗೋದಿಲ್ಲ, ಇದಕ್ಕೆ ನೆಲಕ್ಕೆ ಹಚ್ಚಿಕೊಂಡು ಚೆಕ್ ಮಾಡಿದ್ರೆ ಮಾಹಿತಿ ಸಿಗತ್ತೆ ಅನ್ನುವಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದ್ವು. ಹಾಗಾದ್ರೆ ಈ ಜಿ ಪಿ ಆರ್ನಿಂದ ಏನಾದ್ರೂ ಸಲಹೆ ಸಿಕ್ಕಿತ್ತಾ? ಈ ಒಂದು ಶವಗಳು ಸಿಕ್ಕಿದ್ವಾ? ಇವತ್ತು ಏನೇನಾಗಿದೆ, ನಿನ್ನೆ ಏನೇನಾಗಿದೆ, ಜಿ ಪಿ ಆರ್ ಬಂದಾಗಿನಿಂದ ಏನೇನು ಆ ಒಂದು ಮಾಹಿತಿ ಆಗಿದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಇಲ್ಲಿ ಅಧಿಕೃತವಾಗಿ ಎಸ್ ಐ ಟಿ ಟೀಮ್ನಿಂದ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಸೊ ನಾವು ಅಲ್ಲಿರ್ತಕ್ಕಂತಹ ಪರಿಸ್ಥಿತಿಯನ್ನ ನೋಡಿದ್ರ ಮೇಲೆ ಇದನ್ನ ಮಾಹಿತಿಯನ್ನ ತಿಳ್ಕೊಳ್ಬಹುದು. ಅಂದ್ರೆ ಈಗ ಜಿ ಪಿ ಆರ್ ಸ್ಕ್ಯಾನ್ ಮಾಡ್ತಾ ಇದೆ ಅಂತ ಅನ್ಕೊಳ್ಳಿ. ಹೌದು, ಈಗ ಜಿ ಪಿ ಆರ್ ಸ್ಕ್ಯಾನ್ ಮಾಡ್ತಾ ಹೋದಾಗ ಅದು ಸ್ಕ್ಯಾನ್ ಆಗೋಕ್ಕಿಂತ ಮುಂಚೆ ಜೆ ಸಿ ಪಿಯನ್ನ ತರುವಿಸಿ, ಅದು ದೊಡ್ಡ ಜೆ ಸಿ ಬಿ, ಸಣ್ಣದಲ್ಲ, ದೊಡ್ಡ ಜೆ ಸಿ ಪಿಯನ್ನ ತರಿಸಿ ಅಗಿಲಿಕ್ಕೆ ಶುರು ಮಾಡ್ತಾರೆ. ಅದು J G P R G P ಆರ್ಗಿಂತ ಮುಂಚಿತವಾಗಿ ಅಗಿಲಿಕ್ಕೆ ಶುರು ಮಾಡಿದ್ದೆ ಆದ್ರೆ ಇಲ್ಲಿ ತಾನಾಗಿನ ಅಗಿಲಿಕ್ಕೆ ಸ್ಟಾರ್ಟ್ ಮಾಡಿದಾರಂತ ಅನ್ಕೊಳ್ಬಹುದಾಗಿತ್ತು. ಆದ್ರೆ ಜಿ ಪಿ ಆರ್ನ ಚೆಕ್ ಮಾಡಿದ ಮೇಲೆ ಆ ಹೆಣಗಳ ಒಂದು ಗುಂಡಿಯನ್ನ ಅಗಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೌದು, ಜಿ ಪಿ ಆರ್ ಸ್ಕ್ಯಾನ್ ಆದ ಬಳಿಕ ಈ ಒಂದು ಜೆ ಸಿ ಪಿಯನ್ನ ತಂದು ಅಗಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ನಾವು ಇಲ್ಲಿ ಊಹೆಯನ್ನ ಮಾಡ್ಕೊಳ್ಬಹುದು. ಹೌದು, ಇಲ್ಲಿ ಏನಾದ್ರೂ ಅವ್ರಿಗೆ ಕ್ಲೂ ಸಿಕ್ಕಿದೆ, ಹಾಗಾಗಿ ಜೆ ಸಿ ಪಿಯನ್ನ ತಂದು ಅಗಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಊಹಿಸ್ಕೊಳ್ಬಹುದು. ಆದ್ರೆ ಎಸ್ ಐ ಟಿ ಟೀಮ್ನಿಂದ ನಿರ್ದಿಷ್ಟವಾದಂತಹ ಮಾಹಿತಿ ಸಿಕ್ಕಿಲ್ಲ. ಇದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ ಮೊದಲನೇದಾಗಿ. ಮತ್ತು ಈ ಹಿಂದೆ ಎಸ್ ಐ ಟಿ ಟೀಮ್ ಯಾವುದೇ ಒಂದು ನಿರ್ದಿಷ್ಟವಾದ ಮಾಹಿತಿ ಕೂಡ ಕೊಟ್ಟಿಲ್ಲ. ಏನಾದ್ರೂ ಮಾಹಿತಿ ಸಿಕ್ಕಿದ್ದೆ ಆದ್ರೆ ನಿಮಗೆ ತಿಳಿಸ್ತೇವೆ ಅಂತಾನೂ ಕೂಡ ಮಾಧ್ಯಮದಲ್ಲಿ ಹೇಳಿದ್ರು. ಹಾಗಾದ್ರೆ ಈಗ ಈ ಹಿಂದಿನ ಶವಗಳನ್ನ ಅಗಿಯುವಂತಹ ಸಂದರ್ಭದಲ್ಲಿ ಯಾವುದೇ ಪಾಯಿಂಟ್ನಲ್ಲಿ ಅಗದಿದ್ರು ಸಹಿತ ಹಸಿರು ಪರದೆಯನ್ನ ಹಾಕಿ ಅಗೆಯಲಾಗ್ತಾ ಇತ್ತು. ಹೌದು, ಮಿನಿ ಜೆ ಸಿ ಪಿಯ ಮುಖಾಂತರ ಅಥವಾ ಅಲ್ಲಿರ್ತಕ್ಕಂತಹ ಜನಸಂಖ್ಯೆಯಿಂದ ಅಗಿಲಾಗ್ತಾ ಇತ್ತು, ಆ ಒಂದು ಕಾರ್ಮಿಕರಿಂದ ಅಗಿಯಲಾಗ್ತಾ ಇತ್ತು. ಆದರೆ ಈ ಒಂದು ಹದಿಮೂರನೇ ಪಾಯಿಂಟ್ನಲ್ಲಿ ಯಾವುದೇ ಹಸಿರು ಪದ ಪರದೆಯನ್ನ ಹಾಕಲಾಗಿಲ್ಲ, ಹಾಗೆ ಅಗಿತಾ ಇದ್ರು. ಅಲ್ಲಿ ಏನಾದ್ರೂ ಸಿಗತ್ತಾ ಅಂತ ನೋಡ್ತಾ ಹೋದ್ರೆ ಜಿ ಪಿ ಆರ್ನಲ್ಲಿ ಏನೋ ಒಂದ್ ಸ್ವಲ್ಪ ಕ್ಲೂ ಸಿಕ್ಕಾಗ ಆಗಿರ್ಬೇಕು, ಅಂದ್ರೆ ಆಗಿರಬೇಕು ಅಂತ ಹೇಳ್ತಾ ಇದ್ದೀನಿ. ಸಿಕ್ಕಂಗಾಗಿದೆ, ಜೆ ಸಿ ಬಿ ಅದಕ್ಕೆ ತರಿಸಿದ್ದಾರೆ, ಅಗಿದಿದ್ದಾರೆ, ಏನಾದ್ರೂ ಸಿಕ್ತು ಈ ರೀತಿ ಹೇಳ್ತಾ ಇಲ್ಲ. ಯಾವುದೇ ರೀತಿಯಾದಂತಹ ನಿರ್ದಿಷ್ಟ ಮಾಹಿತಿ ಸಿಕ್ಕಿಲ್ಲ. ಇದು ಬರೀ ಊಹಾ ಊಹಾಪೋಹಗಳು, ಅಂದ್ರೆ ನಾವು ಅದನ್ನ ಊಹಿಸಬಹುದು. ಈಗ ಜಿ ಪಿ ಆರ್ ಸ್ಕ್ಯಾನರ್ ಆದ ಮೇಲೇನೆ ಜೆ ಸಿ ಬಿ ತರಿಸಿದಾರಂದ ಬಳಿಕ ನಾವು ಒಂದ್ ಸ್ವಲ್ಪ ತಿಳ್ಕೊಳ್ಬಹುದು, ಜೆ ಸಿ ಪಿಯನ್ನ ತರಿಸಿರ್ತಕ್ಕಂಥದ್ದು ಏನಾದ್ರೂ ಸ್ಕ್ಯಾನಿಂಗ್ನಲ್ಲಿ ಕಾಣಿಸಿರ್ಬೋದು, ಹಾಗಾಗಿ ರಿಪೋರ್ಟ್ ಬಂದಿರ್ಬೋದು, ಹಾಗಾಗಿ ಜೆ ಸಿ ಪಿಯನ್ನ ತರಿಸಿದಾರಂತ ಅನ್ಕೊಳ್ಬಹುದು. ಅಗಿತಾರೆ ಅಗಿತಾರೆ ಯಾವುದೇ ರೀತಿಯಾದಂತಹ ಶವಗಳ ಡೀಟೇಲ್ಸು ಅಲ್ಲಿ ಸಿಕ್ಕಿಲ್ಲ, ಯಾವುದೇ ರೀತಿ ಶವಗಳು ಸಿಕ್ಕಿಲ್ಲ, ಅರಿವೆಗಳಾಗಿರ್ಲಿ, ಆ ಒಂದು ಬಟ್ಟೆಗಳಾಗಿರ್ಲಿ, ಯಾವುದೇ ರೀತಿ ಬಟ್ಟೆಗಳು ಕೂಡ ಸಿಕ್ಕಿಲ್ಲ, ವಸ್ತುಗಳು ಕೂಡ ಸಿಕ್ಕಿಲ್ಲ. ಅಂದ್ರೆ ಕೈಗೆ ವಾಚ್ ಹಾಕೊಂಡಿರ್ತಾರೆ ಅಥವಾ ಬೂಟ್ಗಳನ್ನು ಹಾಕೊಂಡಾಗಿರ್ಲಿ, ಇನ್ನಿತರ ವಸ್ತುಗಳನ್ನು ಹಾಕೊಂಡಿರ್ತಾರಲ್ವ, ಆ ರೀತಿ ಯಾವುದೇ ರೀತಿಯಾದಂತಹ ವಸ್ತುಗಳು ಅಲ್ಲಿ ದೊರಕಿಲ್ಲ. ಹಾಗಾಗಿ ಈ ಹದಿಮೂರನೇ ಪಾಯಿಂಟ್ನಲ್ಲಿ ಕೂಡ ಯಾವುದೇ ಅವಶೇಷಗಳು ಸಿಕ್ಕಿಲ್ಲ ಅಂತ ಅನ್ಕೊಳ್ಬಹುದು. ಇನ್ನು ನಿರ್ದಿಷ್ಟ ಮಾಹಿತಿ ಎಸ್ ಐ ಟಿ ಟೀಮ್ ಏನಾದರೂ ಕೊಟ್ಟಿದ್ದೆ ಆದ್ರೆ ಮಾತ್ರ ನಮಗೆ ಕನ್ಫರ್ಮ್ ಆಗತ್ತೆ, ಅಲ್ಲಿವರೆಗೂ ಕೂಡ ಕನ್ಫರ್ಮ್ ಆಗೋದಿಲ್ಲ. ಸೊ ಅಲ್ಲಿವರೆಗೂ ಕೂಡ ಊಹಾಪೋಹಗಳೇ ಮಾತ್ರ. ಎಸ್ ಐ ಟಿ ಟೀಮ್ ಯಾವಾಗ ನಿರ್ದಿಷ್ಟವಾದ ಮಾಹಿತಿ ಅಧಿಕೃತವಾಗಿ ಘೋಷಣೆ ಮಾಡುತ್ತೋ ಸೊ ಅವಾಗ ಮಾತ್ರ ನಮಗೆ ನಿರ್ದಿಷ್ಟವಾದ ಮಾಹಿತಿ ಸಿಗತ್ತೆ ಅಂತ ಅರ್ಥ. ಅಲ್ಲಿವರೆಗೂ ಕೂಡ ಯಾವುದೇ ಒಂದು ಊಹಾಪೋಹಗಳಿಗೆ ನೀವು ಕೂಡ ಗಮನ ಹರಿಸಬೇಡಿ. ಸೊ ನಾವು ಕೂಡ ಇದರ ಬಗ್ಗೆ ಹೆಚ್ಚಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ಲಿಕ್ಕೆ ಟ್ರೈ ಮಾಡೋದಿಲ್ಲ, ಯಾಕಂದ್ರೆ ನಿರ್ದಿಷ್ಟವಾದ ಮಾಹಿತಿ ಸಿಗಬೇಕು, ಆಗ ಮಾತ್ರ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀವಿ. ಸೊ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿನ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಾ ಇರ್ತೀವಿ. ಯಾಕಂದ್ರೆ ಸಿ ಇ ಟಿ ಓದುವಂತಹ ಜನರಿರ್ತಾರೆ, ಜನರಲ್ ನಾಲೆಜ್ ತಿಳ್ಕೊಳ್ಳುವಂತಹ ಜನರಿರ್ತಾರೆ, ನಮ್ಮ ದೇಶದಲ್ಲಿ ಏನೇನು ಆಗ್ತಾ ಇದೆ, ನಮ್ಮ ದೇಶ ಯಾವ ರೀತಿಯಾಗಿ ಮುಂದೋಗಿರ್ತಾ ಇರುತ್ತೆ, ಇದ್ರ ಬಗ್ಗೆನೂ ಕೂಡ ತಿಳ್ಕೊಳ್ಳುವಂತಹ ಜನರಿರ್ತಾರೆ. ಸೊ ಅಂತಹ ಮಾಹಿತಿಯನ್ನ ನಾವು ಕೊಡ್ತಾ ಇರ್ತೀವಿ. ಅದಕ್ಕೋಸ್ಕರ ಈ ಒಂದು ವಿಷಯದಲ್ಲಿ ಹೆಚ್ಚಿನ ಆಸಕ್ತಿ ನಿಮಗೆ ಹೊಂದಿರದಂಥವರಿಗೆ ಈ ಒಂದು ಹೇಳ್ತಾ ಇದ್ದೀನಿ. ಸೊ ಬೇರೆ ಏನಾದರೂ ಇಂಪಾರ್ಟೆಂಟ್ ಮಾಹಿತಿ ಸಿಕ್ಕಿದ್ದೆ ಆದರೆ ಮಾತ್ರ ನಾವು ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಸದ್ಯಕ್ಕಾಗಿರ್ತಕ್ಕಂತಹ ಬೆಳವಣಿಗೆ ಇಷ್ಟೇ. ಸೊ ಈಗ ಯಾವುದೇ ರೀತಿಯಾದಂತಹ ಕ್ಲೀವು ಗುರುತುಗಳು ಸಿಕ್ಕಿಲ್ಲ. ಒಂದೊಂದು ಕಡೆ ಅನಾಮಿಕ ವ್ಯಕ್ತಿ ಸುಳ್ಳು ಸುದ್ದಿಯನ್ನ ಎಬ್ಬಿಸಿದ್ದಾನೆ, ಈಗಾಗಲೇ ಸಿಗ್ತಾ ಇತ್ತು. ಹಾಗಾದ್ರೆ ಆರನೇ ಒಂದು ಗುಂಡಿಯಲ್ಲಿ ಸಿಗ್ತಕ್ಕಂತಹ ಶವ ಯಾರದು? ಅದು ತನಿಖೆಗಂತೂ ಹೋಗಿದೆ, ಅದ್ರ ಬಗ್ಗೆನೂ ಕೂಡ ಯಾವುದೇ ಬೆಳವಣಿಗೆ ಆಗಿಲ್ಲ. ಸೊ ಅಲ್ಲಿ ಏನಾದರೂ ಈಗಾಗಲೇ ಏನಾದರೂ ಬೆಳವಣಿಗೆ ಆಗಿದ್ದೆ ಆದರೆ ಎಸ್ ಐ ಟಿ ಟೀಮ್ ಮಾಧ್ಯಮದಲ್ಲಿ ಹಂಚಿಕೊಳ್ತಾ ಇತ್ತು. ಸೊ ಆ ರೀತಿಯೂ ಕೂಡ ಏನು ಹಂಚಿಕೊಂಡಿಲ್ಲ. ಸೊ ಯಾರ ಶವ ಏನು ಯಾವ ರೀತಿಯಾಗಿ ಏನೂ ಕೂಡ ಮಾಹಿತಿ ಹೊರಗೆ ಇನ್ನೂ ಕೂಡ ಬಿದ್ದಿಲ್ಲ. ಏನಾದರೂ ಬಿದ್ದಿದ್ದೆ ಆದರೆ ನಾವು ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಸದ್ಯಕ್ಕೆ ಯಾವುದೇ ರೀತಿ ಬೆಳವಣಿಗೆ ಇಲ್ಲಿ ಆಗಿಲ್ಲ. ಇಲ್ಲಿ ಎಸ್ ಐ ಟಿ ಟೀಮ್ ತನ್ನ ತನಿಖೆಯನ್ನ ಮಾಡ್ತಾ ಇದೆ. ಅವರ ತನಿಖೆಯನ್ನ ಅವರಿಗೆ ಮಾಡಲಿಕ್ಕೆ ಬಿಡೋಣ, ನಾವು ಶಾಂತ ರೀತಿಯಿಂದ ಮಾಡಲಿ. ಏನು ವಿಷಯ ಹೊರಗೆ ಬರುತ್ತೋ, ಏನು ನಿರ್ದಿಷ್ಟವಾದ ಮಾಹಿತಿ ಹೊರಗೆ ಬರುತ್ತೋ ಆವಾಗ ನಾವು ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಸೊ ಅಲ್ಲಿವರೆಗೂ ಕೂಡ ನೀವು ನ್ಯೂಸ್ನಲ್ಲಿ ನೋಡ್ತಾ ಇರ್ತೀರಿ, ಹಾಗಾಯ್ತು, ಇವತ್ತು ಹೀಗಾಯ್ತು, ತನಿಖೆ ಆಗ್ತಾ ಇದೆ, ಇವತ್ತು ಅಗಿತಾ ಇದ್ದಾರೆ, ನಾಳೆ ಅಗಿತಾರೆ, ಇವತ್ತು ಟೈಮ್ ಮುಗೀತು, ನಾಳೆ ಟೈಮ್ ಮುಗೀತು, ಈ ರೀತಿ ಎಲ್ಲ ನಡೀತಾ ಇರತ್ತೆ. ಆದರೆ ಸದ್ಯಕ್ಕೆ ಏನಾದರೂ ಹಂಡ್ರೆಡ್ ಪರ್ಸೆಂಟ್ ನಿಜವಾಗಿರ್ತಕ್ಕಂತಹ ಮಾಹಿತಿ ಏನಾದರೂ ಸಿಕ್ಕಿದ್ದೆ ಆದರೆ ಆವಾಗ ನಾವು ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೊ ಇಷ್ಟೇ ಮಾಹಿತಿ ನಿಮ್ಮ ಮುಂದೆ ಇಡಬೇಕಾಗಿತ್ತು. ನಾವು ಕೂಡ ಈ ರೀತಿ ಇದೆ, ಅದಕ್ಕೋಸ್ಕರ ಮಾಹಿತಿ ತಿಳಿಸ್ಕೊಟ್ಟಿಲ್ಲ. ಇದೆಲ್ಲವೂ ಕೂಡ ನಾನು ಹೇಳಬೇಕಾಗಿತ್ತು, ಇದನ್ನು ಹೇಳಿದ್ದೀನಿ. ಸೊ ಈ ಒಂದು ವಿಷಯದ ಬಗ್ಗೆ ಅರ್ಥ ಆಗಿದ್ರೆ ಮತ್ತೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನಾವು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.